ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ಶನಿವಾರ. ಶನಿವಾರದ ಲಾಗನ್ನ ಈಗ ಕಂಟಿನ್ಯೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ರಾತ್ರಿ ಮಾಡಿದ್ನೆಲ್ಲ, ಹಾಗಾಗಿ ಕಂಟಿನ್ಯೂ ಅನ್ನೋದು ಬಂತು. ಇವಾಗ ಬರ್ರಿ, ನಮ್ಮ ನವ್ಯ ಕಿರ್ಚಾಕತ್ಬಿಟ್ಟಾಳ, ಯಾಕೋ ಏನೋ ಗೊತ್ತಿಲ್ಲ. ರಾತ್ರಿ ಇದನ್ನು ಮಾಡಿದ್ದು ನೋಡ್ರಿ, ಪರೋಟ. ಹಾಂ, ಬಾ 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 ಇಲ್ಲಿ. ಹ್ಞೂ ನಿಂದ್ರು. ಹಾಯ್ ಅಣ್ಣ, ಹಾಯ್ ನವ್ಯ, ಹಾಯ್ ಹಾಯ್. ಇಲ್ಲ, ರಾತ್ರಿ ಪರೋಟ ಮಾಡಿದ್ನೆಲ್ಲ ತಿನ್ಸಿನೇ. ಈಗ ಒಂದು ಅಕ್ಕಿ ಒಂದು ನಾನೊಂದು ತಿಂದ್ವಿ, ಮುಖ ತೊಳೆದ್ಬಿಟ್ಟು ಬೆಳಿಗ್ಗೆ. ಈಗ ಟೈಮ್ ಭಾಳ ಆಗೈತಿ. ಇವರೆಲ್ಲ ಲೇಟ್ ಆಗ್ಯದ್ರ, ನಾವು ಒಂದು ಚೂರು ಲಘು ಎದ್ದಿದ್ವಿ ಇಬ್ಬರು. ಅದನ್ನು ತಿಂದು ಕಸ ಗುಡಿಸಿ ನಾಷ್ಟ ಮಾಡೀನಿ. ಈಗ ಅವಲಕ್ಕಿ ಮಾಡೀನಿ, ಚಹಾ ಕಾಸೀನಿ. ಈಗ ಅವಲಕ್ಕಿ ತಿನ್ನಬೇಕು. ಬರ್ರಿ, ಅವಲಕ್ಕಿನ ಮಾಡೀನಿ. ಇವತ್ತಿನ ವ್ಲಾಗು ಇಲ್ಲಿಂದ ಸ್ಟಾರ್ಟ್ ಮಾಡೀನಿ, ಎಲ್ಲಿಗೆ ಎಂಡ್ ಆಗುತ್ತಾ ಗೊತ್ತಿಲ್ಲ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಹಿಂಗೆ ಹಿಡಿದು ಜಗ್ಗಿದ್ರೆ ಉಳಿತಾವ ಇವೆಲ್ಲ. ಹಾಂ ಹಾಂ, ಪಾಪು ಪಾಪು ಥರ ಜಗ್ಗತ್ತ, ಚಿಕ್ಕ ಪಾಪುಗಳು ಜಗ್ತಾವಲ್ಲ ಹಂಗೆ. ಹ್ಞೂ ಇವು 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 ಅಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ನಮ್ಗೆ ದುಗ್ತಾಳ, ದುಗಿಸ್ಕೊಂಬರ್ತಾಳ. ಬರ್ರಿ ತೋರಿಸ್ತೀನಿ ಅವಲಕ್ಕಿ ಮಾಡೀನಿ, ಹಂಗಾಗ್ಯವು ಮಸ್ತಾಗ್ಯವು ಅವಲಕ್ಕಿ. ತೋರಿಸ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊದ. ಬರ್ಬೇಕು ನೀನೇ. ಹಾಂ ಬಾ, ಕೈ ಕೊಡು, ಕಿರಿಚ್ಬೇಡ, ಬಾ ಬಾ ಹ್ಞೂ ಬಾ, ಬರಬೇಕು. ಹಾಂ ಬಾ ಬಾ. ನೋಡ್ರಿ, ಕಾಲು ಕಿತ್ತಿಡುವಳು ನೋಡ್ರಿ, ಬಕ್ಕೊಂಡು ನಿಂದಿರ್ತಾ. ಬಾ ಹ್ಞೂ ಬಾ, ಕೈ ಕೊಟ್ರು ಬಾಪ. ಹೌದಾ, ಅದ ನೋಡ್ರಿ, ಅದ ಹಿಂಗೆ ಕೈ ಕೊಟ್ರು ಬರ್ತಾ. ಇಲ್ವಾ, ಅಲ್ಲಿ ಯಾರೂ ಇಲ್ಲವಾ? ಹಾಂ, ಅರ್ಧಂಬರ್ಧ ಬರಾಕತ್ತೈತಿ. ಹಾಂ, ಬಂದ್ ನೋಡ್ರಿ ಅಡುಗೆ ಮನೆಗೆ ನಮ್ಮಕ್ಕ. ಬಾ. ಓ ಹ್ಞೂ ಅಯ್ಯ ಸುಮ್ಮನೆ ಇರು. ಇಲ್ಲಿ ನೋಡ್ರಿ, ಅವಲಕ್ಕಿ ರೆಡಿ ಆಗ್ಯಾವು, ಮಸ್ತ್ ನೋಡ್ರಿ. ಅವಲಕ್ಕಿ ಎಷ್ಟು ಚಲೋ ಬಂದಾವು, ಉದುರು ಉದುರಾಗಿ ಮಸ್ತ್ ಬಂದಾವ. ಈ ಸಲ ಚಲೋ ಇದ್ವು ಡಿ ಮಾರ್ಟ್ ಒಳಗೆ ಅವಲಕ್ಕಿ. ಈ ಥರ ಶನಿವಾರ ಅವಲಕ್ಕಿ ಉಪ್ಪಿಟ್ಟ ನಮ್ದು. ವೀಕ್ ಡೇಸಲ್ಲಿ ಮಾಡೋಂಗಿಲ್ಲ, ಹಾಗಾಗಿ ಬಾಕ್ಸಿಗೆ ಕಟ್ಟೋಕ್ಕಾಗಲ್ಲಲ್ಲ. ವಾರಕ್ಕೆ ಒಂದ್ಸಲ ಉಪ್ಪಿಟ್ಟು ಅವಲಕ್ಕಿ ಮಾಡ್ಕೊಂಡು ತಿಂತೀವಿ. ಬೆಳಿಗ್ಗೆ ಲೇಟಾಗಿ ಎದ್ದಿರ್ತೀವ, ಸಂಡೇ ಸ್ಯಾಟರ್ಡೇ ಲೇ ಇದು ರಜೆ ಅಂಥೇಳಿ, ಹಾಗಾಗಿ ಇವನ್ನ ಬೇಗ ಆಕೈತಿ ಲೇಟಾಗಿ ಎದ್ರನ. ಈಗ ನವ್ಯಾಗ ತಿನ್ನಿಸ್ತೀನಿ, ನಾನು ತಿಂತೀನಿ, ನಮಿತಾನು ತಿಂತಾಳೆ. ಈಗ
ಫ್ರೆಂಡ್ಸ್ ನೋಡಿ ಈಗ ತಿನ್ನಿಸ್ತಾ ಇದ್ದಾರೆ ನಮ್ಮಮ್ಮ ಅಕ್ಕ.
ಚಲೋ ಆಗ್ಯಾವು ಅವಲಕ್ಕಿ, ಮಸ್ತ್ ಆಗ್ಯಾವ.
ಹ್ಞೂ
ಉದುರು ಉದುರಂಗೆ ತೋಸಿಟ್ಟಿಲ್ಲ ಇವನ್ನ.
ಹ್ಞೂ
ತೊಳೆದ್ನೆ ಎರಡು ಮೂರು ಸಲ, ತೊಳೆದ್ಬಿಟ್ಟು ಹಂಗೆ ಬಸ್ತು ಇಟ್ಟೀನಿ, ತಾವ ನೆನ್ದವು.
ಹ್ಞೂ
ನಾವು ನೆನೆ ಇಟ್ರೆ ಮುದ್ದೆ ಆಗ್ಬಿಡ್ತಾವೆ. ಈ ರೀತಿ ತೊಳೆದು ಹಂಗೆ ಇಟ್ಬಿಟ್ರೆ ಹ್ಞೂ ಮೆತ್ತಗನ ಅದಾವ,
ಹ್ಞೂ ಉದುರು ಉದುರು ಆಗುತ್ತೆ. <laughs> ನೋಡ್ರಿ ತಿನ್ನಕ್ಕಂತ
ಚಲೋ ಆಗ್ಯಾವ.
ಆಕಿಗೆ ಏನಾರ ಅಂದ ತಕ್ಷಣ ಕೋಪ ಫ್ರೆಂಡ್ಸ್ ಈಕಿಗೆ.
ಹ್ಞೂ ತಕ್ಷಣ
ಬೈದಿದ್ದೆಲ್ಲ ಗೊತ್ತಾಗುತ್ತಾ, ಊಟ ಕೊಡು ಮಮ್ಮಿ ಅನ್ನೋದು ಇಲ್ಲ ಈಕಿಗೆ.
ತೋ ಮ್ಯಾಗ ಲಿಂಬೆಹಣ್ಣು ಹಿಂಡೀನಿ, ಎಷ್ಟು ಚಲೋ ಆಗ್ಯಾವ.
ಹ್ಞೂ ಹ್ಞೂ
ಗೊಜ್ಜಿಗೆ ಹಿಂಡಿದ್ರೆ ಏನಾಗುತ್ತೆ, ಅದು ಬೇಗ ಇದಾಗಿ ಹೋಗ್ಬಿಡ್ತೈತೆ ಅದ್ರದ್ದು ಟೇಸ್ಟ್.
ಹ್ಞೂ
ಈ ಥರ ಮ್ಯಾಗ ಹಿಂಡಿದ್ರೆ ಮಸ್ತ್ ಇರ್ತೈತೆ, ಹಂಗೆ ಇರುತ್ತೆ ಅದು ಲಿಂಬೆಹಣ್ಣಿನ ಫ್ಲೇವರು ಟೇಸ್ಟು.
ಹ್ಞೂ
ಹೋಗುವ ನೀನು ತಿನ್ನು.
ಹ್ಞೂ
ಹ್ಞೂ
ಯಾಕಮ್ಮ ಇಂಥ ಡಿಸಿಷನ್ ತಗೊಂಡೆ?
ಹೋಯ್ತು.
ಸರಿ.
ಹ್ಞೂ. ಏನು?
ಸ್ಟ್ರೈಟ್ ಆ್ಯಂಡ್ ಅಕ್ಕ ನಿಂದರ್ಧ ನನ್ನರ್ಧ, ನೀನರ್ಧ ಅಕ್ಕ ನಾನರ್ಧ ಅಕ್ಕ.
ಟ್ಯಾಬ್ಲೆಟ್ಸ್ ತಗೊಂಡು ಹೆಂಗ್ ಮಾಡಿದ ಕತೆ. ಟ್ಯಾಬ್ಲೆಟ್ ತಗೊಂಡು
ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ.
ಐ
ನಮ್ಮಮ್ಮ ಏನು ತಗೊಂಡು ಬಡ್ದಿರೋದು
ಥ್ರೆಡ್ ಕಟ್ಟಪ್ಪ, ಇಲ್ಲ ಅಂತ ಇದಾಗುತ್ತೆ ಕೊಡಿ.
ಬಿಡು ಒಂದು ನಿಮಿಷ.
ಐದು ವಾರ ಆಯ್ತು.
ಥ್ರೆಡ್ ಕೊಡು, ಕಟ್ಬಿಟ್ಟು ಕೊಡ್ತೀನಿ.
ಯಾವುದು ಐಬ್ರೋ ಥ್ರೆಡ್ಡಾ? ಬಾ ಬಾ.
ನಂಬಿ
ಹಾಂ.
ಯಾವ ಆಧಾರದ ಮೇಲೆ ಇದು ಮಾಡಬೇಕಾಯ್ತು?
ಎಲ್ಲ ಇದೇ ಹೋಯ್ತು, ನಿಂದು ಲುಕ್ಕ ಹೋಯ್ತದ. ಕೂಲ್ದಾಗ ಕೊಡಿ ಅದನ್ನ, ನಾವು ಒಯ್ತೀನಿ, ತೊಗೊಂಡು ಹೋಗ್ತೀನಿ.
ಸುಮ್ಮ ಸುಮ್ಮನೆ ಯಾರು ಬೇಕಾದ್ರೂ ದುಡ್ಡು ಹೋಗ್ಬೋದು.
ಅಕ್ಕ ನಿನಗೂ ನೀನು ಅರ್ಧ ಅಂಟಿಸ್ಕೊ, ನಾನು ಅರ್ಧ ಅಂಟಿಸ್ಕೊ.
ಸುಮ್ಮ ಸುಮ್ಮನೆ ಯಾರು ಬೇಕಾದ್ರೂ ದುಡ್ಡು
ಸ್ವಲ್ಪ ಫೀಲ್ ಆಗಬೇಕು ಯಾರು.
ಅದ್ಯಾವುದು ಕತೆ?
ಕ್ಲಿಪ್ಸ್ ಈಗ ಹೊರಟಾಯ್ತು ನನಗೆ.
ಕೊಡಿಲ್ಲ.
ಸ್ಪ್ರೇ
ಹ್ಞೂ.
ಸ್ಪ್ರೇ ಮಾಡಲಾ?
ಇನ್ನೊಂದು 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 ಕೊಡಿ.
ಹ್ಞೂ. ಇನ್ನೊಂದು ಕೊಡು.
ಬೆಳಿಗ್ಗೆ ಏಳಕ್ಕೆ ಹೋಗ್ತಾಳೆ ಸ್ಕೂಲಿಗೆ, ಹಂಗಾಗಿ ಜಡೆ ಹಾಕಕ್ಕೆ ಕಷ್ಟ.
ಅಲ್ಲೇ ಕೂತ್ಕೊಂಡು
ಒಂದು ಸತಿ ಇವರೇ ಕಟ್ ಮಾಡಿದ್ರು, ಮತ್ತೆ ಅಷ್ಟುದ್ದ ಬಂದೈತೆ.
ನಮಗೆ ಬೇಕು ಅಂದರೂ ಬರಲ್ಲ, ಏನು ಮಾಡಲಿ?
ನಾವು ಟೇಪ್ ಹಾಕತ್ತಾ ಇದೀವಿ.
ನೀವು ರಿವರ್ಸ್ ಹೋಗಿ ಅವಳ ಏಜಿಗೆ ಹೋಗ್ರಿ, ಬರುತ್ತೆ.
ಏಜ್ ಯಾವ್ದಾರ ಆಗಲಿ,
ಅದು ಒಂದು ಏಜ್ ಅಂತ ಇರುತ್ತೆ.
ನಮಗೆ ನಮ್ಗೆ ಆ ಥರ ಬೆಳೆಯೋ ಥರ ಇದಿರಬೇಕು.
ಹಾಂ,
ಸೆಲ್ಸ್ ನಮ್ಮ ಸೆಲ್ಸ್ ಹಂಗೆ ವರ್ಕ್ ಆಗಬೇಕು.
ಆಯಿಲ್ ಹಾಕ್ತೀರಿ? ವಾರಕ್ಕೊಂದ್ಸಲ ಆಯಿಲ್ ಹಾಕ್ಬೇಕಂದ್ರೆ ಚೆನ್ನಾಗಿ ಬರುತ್ತೆ.
ವಾರಕ್ಕೆ ಮೂರು ಸರಿ ಆಗ್ತದೆ. ಹಲೋ,
ಹೌದಾ?
ಹೇಳಿ ಹೇಳಿ ಅಂದೆ. ಹ್ಞೂ ಹೇಳಿ. ಹ್ಞೂ ಹಾಂ.
ಇವಾಗ ನೋಡಿರಿ, ನಮಿತಾಗ ಹೇರ್ ಕಟ್ಟಿಂಗ್ ಮಾಡ್ಸೋಕೆ ಹೋಗಿದ್ನೆ, ಹಾಗಾಗಿ ಅದನ್ನು ವೀಡಿಯೋನ ಹಾಗೆ ಶೇರ್ ಮಾಡ್ಕೊಳಕತ್ತೀನಿ. ನಮ್ಮ ನಮಿತಾ ಅಂತೂ ಒಂಚೂರು ಫೀಲ್ ಮಾಡ್ಕೊಲಿಲ್ಲ, ಬಟ್ ಅಲ್ಲಿದ್ದವ್ರ ಭಾಳ ಫೀಲ್ ಮಾಡಿಕೊಂಡ್ರು, ಎಷ್ಟು ಉದ್ದ ಕೂದ್ಲ ಕಟ್ ಮಾಡಿಸ್ಕೊಂಡ್ಲು ಅಂತ ಹೇಳ್ಬಿಟ್ಟು. ಭಾಳ ದಿವಸದಿಂದ ಅನ್ಕೊತಿದ್ದೆ, ಹೋದ ವರ್ಷನ ಕಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ. ಅವಳು ತಲೆಯಲ್ಲಿ ಏನಾಗ್ಬಿಟ್ಟಿದ್ವಲ್ಲ ಆವಾಗ ಕಟ್ ಮಾಡಿಸ್ಬೇಕು ಅನ್ಕೊತಿದ್ದೆ. ಹಂಗೆ ಮಾಡಿಸಿದ್ರೆ ಒಟ್ಟು ಮನಸ್ಸೇ ಬರ್ತಿದ್ದಿಲ್ಲ, ಅಷ್ಟು ಉದ್ದ ಹೇ ಹೇರ್ನ ಹೆಂಗೆ ಕಟ್ ಮಾಡಿಸ್ಬೇಕಪ್ಪ ಅಂತಂದು ನಾನು ಒಂದೊಂದು ಸಲ ಮಾಡಿಸ್ಬಿಡ್ತೀನಿ ಅಂತಿದ್ದೆ, ಹ್ಞೂ ಅಂತಿದ್ಲು. ಮತ್ತು ಒಂದೊಂದು ಸಲ ಬ್ಯಾಡ ಬಿಡು ನಮಿತಾ, ಚೆನ್ನಾಗದವು ಹಿಂಗೆ ಇರಲಿ ಬಿಡು ಅಂತ ಅಂತಿದ್ದೆ, ಹ್ಞೂ ಅಂತಿದ್ಲು. ಬಟ್ ಮೊನ್ನೆ ಒಂದು ಫೋಟೋದಾಗ ನೋಡಿದ್ಲು, ನಮ್ಮ ಈಗ ಬ್ಯಾಸಿಗೆ ಬೇರೆ ನೋಡಿರಿ, ಜಾಸ್ತಿ ಕೂದಲಿದ್ರೆ ಸೆಕೆ ಜಾಸ್ತಿ ಆಗುತ್ತೆ, ಮತ್ತು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಆಮೇಲೆ ಏನಂದರೆ ಸ್ಕೂಲಿಗೆ ಹೊಂಟ್ಲು ಅಂದರೆ ಬೇಗ ಹೋಗಬೇಕಲ್ಲ ಸ್ಕೂಲಿಗೆ, ಏಳುವರೆ ಅಂದರೆ ರೆಡಿ ಆಗಬೇಕು, ವ್ಯಾನ್ ತಪ್ಪಿಸ್ಕೊಂಡ್ಬಿಡ್ತಾಳೆ. ಹಾಗಾಗಿ ಈಗ ಮಾಡಿಸ್ಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ಹೇರ್ ಕಟ್ಟಿಂಗ್ ಮಾಡಿಸಿದೆ. ಅಷ್ಟು ಉದ್ದ ಕೂದಲನ್ನ ನಾನು ಮನೆಗೆ ತೊಗೊಂಡು ಹೋಗಿ ಕೂದಲ್ದವ್ರು ಬರ್ತಾರಲ್ಲ ಅವ್ರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಅವ್ರು ಹೇಳಿದರು ತೊಗೊಂಡೋಗಿ ಏನು ಮಾಡ್ತೀರಿ ಅಂದ್ಲು ಅಂದರು. ಅಂದಮೇಲೆ ನಾನು ಹೇಳಿದೆ ಕೂದಲ ತೊಗೊಳಕ್ಕೆ ಬರ್ತಾರಲ್ಲ ಅವ್ರಿಗೆ ಕೊಡ್ತೀನಿ ಅಂತಂದೆ. ಇಲ್ಲ ಇವ್ರಿಗೆ ಕ್ಯಾನ್ಸರ್ ಪೇಷಂಟ್ಗೆ ಡೊನೇಟ್ ಮಾಡಿರಿ ಅಂದರು. ನಾನು ಎಲ್ಲಿ ಅವ್ರನ್ನ ಹುಡ್ಕೊಂಡು ಹೋಗೋಕ್ಕಾಗಲ್ಲ ರೀ, ನೀವೇನಾದರೂ ಇಲ್ಲಿ ಬರ್ತಾರ ಕೇಳ್ತಾರ ನಿಮ್ಗೆ ಅಂತಂದೆ. ಹೌದು ಬಂದಿರ್ತಾರ ಕೇಳ್ತಾರ, ನೀವು ಕೊಟ್ಟೋಗ್ರಿ ನಾವು ಕೊಡ್ತೀವಿ ಅವರಿಗೆ ಅಂತಂದರು. ಹಾಗಾಗಿ ಅವರಿಗೆ ಕೊಟ್ಟು ಬಂದ್ವಿ ಫ್ರೆಂಡ್ಸ್. ನೋಡ್ಬೋದು ಎಷ್ಟು ಉದ್ದ ಇದು ಹೂ ಕೂದಲ, ಭಾಳ ಚೆನ್ನಾಗಿ ಬೆಳೆದಿದ್ದು. ಬಟ್ ಏನು ಮಾಡೋದು ಹೇಳ್ರಿ, ಮುಂದೆ ಬಿಟ್ರಾಯ್ತು, ಎಲ್ಲ ಕಾಲೇಜಿಗೆ ಹೋಗ್ತಾವಲ್ಲ ಅವಾಗೆಲ್ಲ ಬೆ ಸ್ಕೂಲ್ ಮುಗಿಯೋವರೆಗೂ ಒಂದು ಸ್ವಲ್ಪ ಹೇರ್ ಶಾರ್ಟ ಇರಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಕಟ್ ಮಾಡಿಸಿದ್ದೆ. ಚೆನ್ನಾಗಾಗಿತ್ತು. ನೀವು ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತಿ ಅಂಥೇಳಿ. ಇಲ್ಲಿ ಜ್ಯೂಸ್ ಕುಡಿಯೋಕೆ ಬಂದೀವಿ ನೋಡ್ರಿ ಅಲ್ಲಿಂದ. ಹಿಂದಕ್ಕೆ ಸರಿ,
ಇನ್ನೂ ಸಣ್ಣ
ಹಿಂದಕ್ಕೆ ಸರಿಯಾ, ಕ್ಲಿಯರಾಗಿ ಬರ್ತಾ ಇಲ್ಲ. ಹ್ಞೂ ಹ್ಞೂ
ಹ್ಮ್.
ಹ್ಞೂ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ.
ಆಕಿ ಕುಡಿಯೋಳ.
ಬಂದಮೇಲೆ ನಾವ್ಯಾಗ ಒಂದು ಸ್ವಲ್ಪ ಊಟ ಮಾಡಿಸಿದೆ. ಪಾನಿಪುರಿ ತಿನ್ಬೇಕಂತ ಹೋದ್ವಿ, ಬಟ್ ಅದು ಕ್ಲೋಸ್ ಆಗಿತ್ತು ಅಂಗಡಿ. ಮತ್ತು ಇನ್ನೇನು ಮಾಡೋದಂಥೇಳಿ ಜ್ಯೂಸ್ ಕುಡ್ಕೊಂಬಂದ್ವಿ. ಈಕಿನೂ ಕುಡಿದ್ಲು ಒಂದು ಸ್ವಲ್ಪ ಜ್ಯೂಸ್, ಮಾವಿನ ಮಾವಿನ ಹಣ್ಣಿನ ಜ್ಯೂಸ್ ಕುಡಿದ್ಲು. ಆಕಿ ನಮ್ಮ ತ ನಮಿತಕ್ಕೆ ನೋಡಿದ್ರಲ್ಲ ವಾಟರ್ ಮೆಲನ್ ಕುಡಿದ್ಲು. ಹಾಗಾಗಿ ಈಗ ಬಂದಕ್ಕೆನ ಈಕಿಗೆ ಒಂದು ಸ್ವಲ್ಪ ಊಟ ಮಾಡಿಸಿದೆ. ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ವೀಡಿಯೋ ಮಾಡ್ಕೊತ ನಿಂತ್ರೆ ಮತ್ತೆ ಈಕಿ ಅಳ್ತಾಳ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಣ್ಣಿತ್ತು, ಬೆಳಿಗ್ಗೆ ಅವಲಕ್ಕಿ ಮಾಡಿದ್ನೆಲ್ಲ ಗೊಜ್ಜಿತ್ತ ತಿನ್ನಿಸಿದೆ. ನಾನು ಒಂದು ಸ್ವಲ್ಪ ತಿಂದೆ. ಟೈಮ್ ಆಗೈತಿ. ಈಗ ನಮಿತಾ ಹೇರ್ ಕಟ್ಟಿಂಗ್ ಮಾಡಿಸಿದ್ನಲ್ಲ ಆಕಿಗೆ ತಲೆ ಸ್ನಾನ ಮಾಡ್ಕೊಂಬಿಡು ಅಂತಂದು ಕಳ್ಸೀನಿ. ನಿನ್ನೆರ ತಲೆ ಸ್ನಾನ ಮಾಡಿದ್ಲು, ಹಾಗಾಗಿ ಇಲ್ಲ ನಾಳೆ ಮಾಡ್ತೀನಿ, ಇವತ್ತು ಹಂಗೆ ಸ್ನಾನ ಮಾಡ್ಕೊಂಬರ್ತೀನಿ ಅಂದ್ಲು. ತಲೆಗೆ ಹಾಕ್ಕೊಲಿಲ್ಲ? ಹಾಕ್ಕೊಂಡ್ಯಾ? ಹ್ಞೂ, ತೊಳ್ಕೊಂಬಂದ ಆ ತಲೆನ. ಹ್ಞೂ, ಆಕಿ ಹೋದ್ಲು. ನಾನೀಗ ಮಾಡ್ತೀನಿ, ನಾ ಮಾಡಿಬಿಟ್ಟು ದೀಪ ಹಚ್ತೀನಿ. ಯಾಕಂದ್ರೆ ಬೆಳಿಗ್ಗೆ ಏನು ಮಾಡೋಕ್ಕಾಗಲಿಲ್ಲ. ಇವತ್ತು ವಿಡಿಯೋ ಇದು ರಾತ್ರಿ ಎಡಿಟ್ ಮಾಡಲಿಲ್ಲ ವಿಡಿಯೋನ, ಹಂಗಾಗಿ ಬೆಳಿಗ್ಗೆ ಎಡಿಟ್ ಮಾಡಿ ಅದನ್ನು ಎಕ್ಸ್ಪೋರ್ಟ್ಗೆ ಹಾಕ್ಯಾಕ ಒಂದು ತಾಸು ತೊಗೊಂತು. ಫೋರ್ ಕೆಗೆ ಹಾಕ್ತೀನಿ ನೋಡಿರಿ. ಹಾಗಾಗಿ ಆಮೇಲೆ ಅಪ್ಲೋಡ್ಗೆ ಅಂತೂ ಒಂದು ಮೂರುವರೆ ತಾಸು ತೊಗೊಂತು, ಅಪ್ಲೋಡ್ಗೆ ಟೈಮ್ ತೊಗೊತೈತಿ ಭಾಳ. ಅದಕ್ಕೆ ನಾ ಏನು ಮಾಡ್ತೀನಿ, ಮಧ್ಯಾಹ್ನ ಎಡಿಟ್ ಮಾಡಿಕೊಂಡು ಮಧ್ಯಾಹ್ನ ಹಾಕಿಬಿಡ್ತೀನಿ ಒಂದೊಂದು ಸಲ. ಒಂದೊಂದು ಸಲ ಏನಾಗುತ್ತಂದ್ರೆ ನಿದ್ದೆ ಬೇಸ್ರ ಆಗಿರ್ತೈತೆ ನೋಡಿರಿ. ಆವಾಗ ಮಾಡ್ಕೊಂಡ್ರಲ್ಲ ವಿಡಿಯೋ ಎಡಿಟ್ ಮಾಡಿರಲ್ಲ, ಆವಾಗ ರಾತ್ರಿ ಮಾ ನಿನ್ನೆ ರಾತ್ರಿ ಮಾಡ್ಬೇಕಂದ್ರೆ ಫುಲ್ಲು ನಿದ್ದೆ, ಹನ್ನೊಂದು ಗಂಟೆಕನ ನಿದ್ದೆ ಬಂದ್ಬಿಡ್ತು ನಿನ್ನೆ ನನಗೆ. ಬೇಡ ಬೇಡ ಸರಿ, ನಿದ್ದೆಕ್ಕಿಂತ ಇದೇನು ಮುಖ್ಯ ಅಲ್ಲ, ನಿದ್ದೆಗೆಡ್ಬೇಕು. ನಿದ್ದೆಗೆಟ್ಟು ಕಷ್ಟಪಟ್ರೆ ಆಗುತ್ತೆ, ಬಟ್ ನಾ ಎಷ್ಟು ಕಷ್ಟಪಟ್ರೆ ನನಗೆ ಎಷ್ಟು ಬರ್ಬೇಕು ಕಷ್ಟ ಬರಾಕತ್ತೈತಿ. ಹಂಗಂದು ನಾಳೆ ಮಾಡಿದ್ರಾಯ್ತು ಬಿಡು ಅಂತ ಹೇಳ್ಬಿಟ್ಟು ಮಕ್ಕೊಂಡೆ. ಬೆಳಿಗ್ಗೆ ಎದ್ದು ವಾಯ್ಸ್ ರಿಕಾರ್ಡ್ ಕೊಡೋದಷ್ಟೇ ಇತ್ತು, ಎಲ್ಲ ಎಡಿಟ್ ಮಾಡಿದ್ದೆ, ವಾಯ್ಸ್ ರಿಕಾರ್ಡ್ ಕೊಡೋದಿತ್ತು.
ಬೆಳಿಗ್ಗೆ ಎದ್ದ ತಕ್ಷಣ ವಾಯ್ಸ್ ರಿಕಾರ್ಡ್ ಕೊಡ ಕೊಟ್ರೆ ಅದು ಸರಿ ಬರಲ್ಲ, ಒಂಥರ ಗಂಟ್ಲು ಇದಾಗಿರ್ತೈತಿ. ಹಾಗಾಗಿ ಬೆಳಿಗ್ಗೆ ಎದ್ದು ಮುಖ ಗಿಖ ತೊಳೆದು ಬಾದಾಮಿ ಕಾಳು ತಿಂದು ನೀರು ಕುಡಿದು ಆಮೇಲೆ ಪರೋಟ ಇದ್ವಲ್ಲ ಇಬ್ಬರು ಒಂದೊಂದು ತಿಂದ್ವಿ ನಾವೇ ನಾನು. ಅದಾದಮೇಲೆ ವಾಯ್ಸ್ ರಿಕಾರ್ಡ್ ಕೊಟ್ಟು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ಇವ್ರು ಇನ್ನೂ ಮಕ್ಕೊಂಡಿದ್ರು, ಹಾಗಾಗಿ ಮಾಡಿಬಿಟ್ರಾಯ್ತು ಅಂತ ಹೇಳಿಬಿಟ್ಟು ವಾಯ್ಸ್ ರಿಕಾರ್ಡ್ ಕೊಟ್ಟೆ. ಕೊಟ್ಟಕ್ಕೆ ನಾ ಎಕ್ಸ್ಪೋರ್ಟ್ಗೆ ಹಾಕಿದೆ. ಆವಾಗೂ ಟೈಮ್ ಹಿಡೀತು, ಮತ್ತು ಅಪ್ಲೋಡ್ಗೂ ಮೂರುವರೆ ತಾಸು ಹಿಡೀತು. ದಿನ ಹನ್ನೆರಡು ಗಂಟೆಗೆ ನಾ ಅಪ್ಲೋಡ್ ಮಾಡ್ತಿದ್ದೆ. ಬೇಗ ಹಾಕಿನೂ ನೋಡಿದೆ ವಿಡಿಯೋ, ಬಟ್ ವ್ಯೂಸ್ ಅಷ್ಟು ಬರಲಿಲ್ಲ. ಲೇಟಾಗಿ ಅಂದರೆ ನಾನು ಯಾವಾಗ್ಲೂ ಹನ್ನೆರಡು ಗಂಟೆಗೆ ನಾ ಹಾಕೋದು ವಿಡಿಯೋನ. ನಾ ಯಾವ ಟೈಮಿಗೆ ಹಾಕ್ತೀನಿ ಅದೇ ಟೈಮಿಗೆ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಒಂದು ಹನ್ನೆರಡು ಗಂಟೆ ಮೇಲೆನ ಫ್ರೀ ಇರ್ತಾರೆ ಜಾಸ್ತಿ ಜನ. ನಮ್ಗೆ ತೋರಿಸುತ್ತೆ ಎಲ್ಲ Y T Y T studio ಅಂತ ಐತಿ ಯೂಟ್ಯೂಬ್ ಅವ್ರದ್ದೇ, ಅದರಲ್ಲಿ ನಮಗೆಲ್ಲ ಗೊತ್ತಾಕೈತಿ ಯಾರ್ಯಾರು ನಮ್ಮ ಚಾನೆಲ್ ನೋಡ್ತಾರೆ, ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಾರ ಅನ್ನೋದು ಗೊತ್ತಾಗುತ್ತೆ. ಈಗ ಮುಂಚೆ ನಾವು ಕ್ರೋಮಲ್ಲಿ ಹೋಗಿ ನೋಡ್ಬೋದಿತ್ತು, ಬಟ್ ಇವಾಗ ಯೂಟ್ಯೂಬ್ ಹೋಮ್ ಪೇಜಲ್ಲಿನ ಗೊತ್ತಾಕೈತಿ ನಮ್ಮ ಸಬ್ಸ್ಕ್ರೈಬರ್ ಯಾರ್ಯಾರು ಅದಾರ ಅನ್ನೋದು. ನಮಗಂತೂ ತುಂಬ ಜನ ಮೆನ್ಸ ಅದಾರ, ಯಾಕಂದ್ರೆ ಅವರು ನಮ್ಮ ನವ್ಯ ನೋಡಿ ಕರುಣೆಯಿಂದ ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಬಟ್ ಅವ್ರಿಗೆ ನಮ್ಮಂಥ ಹೆಣ್ಮಕ್ಳದ್ದು ಡೈಲಿ ವೀಡಿಯೋ ನೋಡೋಕೆ ಇಷ್ಟ ಆಗಲ್ಲ. ನಾನು ಅಂದ್ಕೊಂಡಿನಿ ಇಷ್ಟ ಆಗಲ್ಲ, ಹೆಣ್ಮಕ್ಳು ಎಲ್ಲರೂ ನೋಡ್ತೀರಿ. ಗಂಡಸ್ರಿಗೆ ಅವ್ರದ್ದು ಇದೇ ಬೇರೆ ಇರ್ತೈತೆ ನೋಡಿರಿ ವಿಚಾರ. ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಾರ, ಹುಡುಗರು ಮಾಡ್ಕೊಂಡಾರ, ದೊಡ್ಡವರು ಮಾಡ್ಕೊಂಡಾರ, ಮಧ್ಯಮ ವಯಸ್ಸಿನವ್ರು ಮಾಡ್ಕೊಂಡಾರ, ಎಲ್ಲ ವಯಸ್ಸಿನವರು ಮಾಡ್ಕೊಂಡಾರ ನನ್ನ ಚಾನಲ್ ಸಬ್ಸ್ಕ್ರೈಬರ್. ಹೆಣ್ಮಕ್ಳು ಕಡಿಮೆನ ಅನ್ಸುತ್ತೆ, ಬಟ್ ಗಂಡ್ಮಕ್ಳು ಜಾಸ್ತಿ ಮಾಡ್ಕೊಂಡ್ರೆ. ಯಾಕಪ್ಪ ಅಂದರೆ ನಮ್ಮ ನವ್ಯ ನೋಡಿ ಕರುಣೆ ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ ಅಂತ ನನ್ನ ಅನಿಸಿಕೆ ಫ್ರೆಂಡ್ಸ್. ಹಾಗಾಗಿ ನಂದು ಹನ್ನೊಂದು ಸಾವಿರ ಸಬ್ಸ್ಕ್ರೈಬರ್ ಇದ್ದರೆ ನಂಗೆ ಬರೋದು ಒಂದೇ ಸಾವಿರ ವ್ಯೂಸ್. ಯಾಕಂದ್ರೆ ಅವರಿಗೆಲ್ಲ ಇಂಟ್ರೆಸ್ಟ್ ಬರೋಂಗಿಲ್ಲ ನಮ್ಮಂಥ ಮನೆ ಮಾಡು ತಿನ್ನು ಅದೆಲ್ಲ ಇಷ್ಟ ಆಗಲ್ಲ ನೋಡಿರಿ. ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನೋಡ್ತಾರೆ. ಹಿಂಗೆ ಹೆಣ್ಮಕ್ಳಾದರೆ ಎಲ್ಲರೂ ನೋಡ್ತಾರೆ, ಇಷ್ಟಪಟ್ಟು ನೋಡ್ತಾರೆ. ಹೆಣ್ಮಕ್ಳಿಗೆ ಇಷ್ಟ ಅಲ್ಲ ವ್ಲಾಗ್ಸ್ ನೋಡೋದು. ಹಾಗಾಗಿ ಗೊತ್ತಾಕೈತಿ ಈಗ ಸಬ್ಸ್ಕ್ರೈಬರ್ ಯಾರು, ಆಮೇಲೆ ಜಾಸ್ತಿ ಕಮೆಂಟ್ ಮಾಡೋರು ಯಾರು ಅನ್ನೋದು ಟಾಪ್ ಫೈವ್ ಕಮೆಂಟ್ ಮಾಡ್ಸ ಮಾಡೋರು ಗೊತ್ತಾಕಾರ. ಆಮೇಲೆ ನಾವು ಎಷ್ಟು ಅರ್ನಿಂಗ್ ಮಾಡ್ತೀವಿ ಅದೆಲ್ಲ ಗೊತ್ತಾಕೈತಿ. ಆಮೇಲೆ ಟೈಮಿಂಗು ಗೊತ್ತಾಗುತ್ತೆ, ಈ ಯಾವ ಟೈಮಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಜಾಸ್ತಿ ಆನ್ಲೈನಲ್ಲಿ ಇರ್ತಾರೋ ಅನ್ನೋದು. ನನ್ನ ಸಬ್ಸ್ಕ್ರೈಬರು ಜಾಸ್ತಿ ಹನ್ನೆರಡು ಗಂಟೆ ಮೇಲೆನ, ಹನ್ನೆರಡರಿಂದ ಒಂದು ಗಂಟೆ ಎರಡು ಗಂಟೆ ಮಟ್ಟ ಜಾಸ್ತಿ ಇರ್ತಾರೆ ಆನ್ಲೈನಲ್ಲಿ. ಹಂಗಾಗಿ ಹನ್ನೆರಡು ಗಂಟೆಗೆ ಆ ವಿಡಿಯೋ ಹಾಕ್ತಿದ್ದೆ. ಬಟ್ ಇವತ್ತಾಗಲಿಲ್ಲ ನೋಡಿರಿ, ನಾಲ್ಕು ಗಂಟೆಗೆ ಹಾಕೀನಿ ವಿಡಿಯೋನ. ಯಾಕಮ್ಮ ಸುಸ್ತಾಯ್ತಾ? ಹನ್ನೆರಡು ಅದೇ ನಾಲ್ಕು ಗಂಟೆಗೆ ಹಾಕೀನಿ. ಭಾಳ ಟೈಮ್ ಹಿಡಿತೈತಿ. ಫೋರ್ ಕೆಗೆ ಹಾಕ್ತೀನಿ, ಕ್ವಾಲಿಟಿ ಚೆನ್ನಾಗಿ ಬರಲಿ, ವಿಡಿಯೋ ಚೆನ್ನಾಗಿ ನೋಡೋರಿಗೆ ಚಂದ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಫೋರ್ ಕೆಗೆ ಹಾಕಾಕತ್ತೀನಿ. ಯಾಕಂದ್ರೆ ಜಿಯೋದವರು ಫ್ರೀ ಕೊಟ್ಬಿಟ್ರೆ ಅನ್ಲಿಮಿಟೆಡ್ ನೆಟ್ಟು, ಹಾಗಾಗಿ ಫೋರ್ ಕೆಯಲ್ಲೇ ಹಾಕ್ತೀನಿ. ನೀವು ಕೂಡ ಯಾರೆಲ್ಲ ಇದನ್ನು ವಿಡಿಯೋ ಮಾಡ್ತೀರಿ, ಯೂಟ್ಯೂಬ್ ಚಾನೆಲ್ ಇದ್ರೆ ನೀವೇನಾದರೂ ಎಕ್ಸ್ಪೋರ್ಟಿಗೆ ಹಾಕ್ಬೇಕಾದ್ರೆ ಹೆಚ್ ಡಿ ಎಸ್ ಡಿ ಅಂತ ಇರುತ್ತೆ, ಅದನ್ನು ಬಿಟ್ಟು ಫೋರ್ ಕೆನೂ ಇರುತ್ತೆ ನೋಡಿರಿ. ಫೋರ್ ಕೆಗೆ ಅಪ್ಲೋಡ್ ಮಾಡಿರಿ ವಿಡಿಯೋನ, ಭಾಳ ಕ್ಲಾರಿಟಿ ಚೆನ್ನಾಗಿ ಬರ್ತೈತಿ. ನಾನು ಅದನ್ನ ಮಾಡಾಕತ್ತೀನಿ ಈಗ. ಇದು ಒಂದು ಟಿಪ್ಸ್ ಅಂತ ತಿಳ್ಕೊರಿ ಯೂಟ್ಯೂಬ್ ಮಾಡೋರಿಗೆ. ಚೆನ್ನಾಗಿ ಬರುತ್ತೆ ಕ್ಲಾರಿಟಿ, ಫೋನ್ ಎಂಥದರ ಇರ್ಲದು ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಫೋರ್ ಕೆದಲ್ಲಿ ಹಾಕಿದ್ರೆ. ಈಗ ಹೇಳ ಏನೇನೋ ಹೇಳೋಕೋಗಿ ಏನೋ ಹೇಳಾಕತ್ತೀನಿ ನೋಡಿರಿ. ಹಾಂ, ಈಗ ನಮ್ಮ ನಮಿತಾ ಸ್ನಾನ ಮಾಡ್ಕೊಂಬಂದ್ಲು, ನಾನು ಜಳಕ ಮಾಡ್ಕೊಂಬಂದು ದೀಪ ಹಚ್ತೀನಿ. ದೀಪ ಹಚ್ಚಿ ಮತ್ತೆ ಅಡುಗೆ ಮಾಡ್ತೀನಿ ನೋಡ್ರಿ. ತಲೆ ಸ್ನಾನ ಮಾಡ್ಕೊಂಬಂದಾಳ,
ಹ್ಮ್
ಆಕೆಗೆ ಭಾಳ ಇಷ್ಟ ಅಂತ.
ಅಂದ್ರ ಉದ್ದ ಕೂದ್ಲು ಆದ್ರೆ
ಈಗ ಫ್ರೀ ಆಗಿಬಿಟ್ಟು ನೋಡಿ, ಆರಾಮ್ ಅನ್ಸಕತ್ತೈತಿ ನೋಡು ಅಂತ ಹೇಳ್ತಾಳ.
ಹ್ಞೂ ಆರಾಮ.
ಮುಂದೆ ಬರ್ತಾವ ಬಿಡು, ಏನು ಕೂಲ್ದ ಅವೇನು ಬೆಳೆಯೋ ಕೂಲ್ದ. ಈ ಒಂದು ಮೂರು ವರ್ಷ ಎಸ್ ಎಸ್ ಎಲ್ ಸಿ ಮಟನೂ ಹಿಂಗೆ ಕಟ್ ಮಾಡಿಸ್ಕೊಂತ ಏನು ಬಿಡ್ತೀಯ ಕೂಲ್ದ?
ಹಿಂಗ ಮಾಡಿಸ್ಕೊಂತ
ಹೌದಾ? ಹ್ಞೂ ನೋಡಿರಿ ಫ್ರೆಂಡ್ಸ್, ಹಿಂಗೆ ಕಾಣಾಕತ್ತೈತಿ. ಅವರೆಲ್ಲ ಸೆಟ್ ಮಾಡಿ ಚಂದ ಮಾಡಿದ್ರು.
ಅಲ್ಲಿ ವಾಶ್ ಮಾಡ್ತೀನಿ ಅಂತ.
ಬಟ್ ಅದು ಇದು ಏನಂದರೆ ತಲೆ ಸ್ನಾನ ಮಾಡಲೇಬೇಕು ಹೇರ್ ಕಟ್ ಆದಮೇಲೆ ಮಾಡ್ಕೋಬೋದು.
ನಾವೇ ಹೇರ್ ಡ್ರೈಲರ್ ಬಿಸಿಗಾಲಿಂದ ಮಾಡ್ಕೋಬೋದು.
ಹ್ಞೂ, ಅದು ಇದು ಬರ್ತಲ್ಲೇ ದುಂಡಂದು ಬಚನ್ಕಿ ಅಂಥದ್ರಲ್ಲಿ ಮಾಡ್ಕೋಬೋದು.
ಹ್ಮ್
ನಮ್ಮ ನವೇ ಆಕಿನ ನೋಡಕತ್ತಾಳ ಅವ್ರ ತಂಗಿನ. ನವೇ ತಂಗಿ ಚೇಂಜ್ ಆಗ್ಯಾನ?
ಅಯ್ಯ ಕಾರಣಂಗ ನನಗೆ ಕೂದಲೆಲ್ಲ ಇದಾವ ಅಂತಾರ.
ಹಾಂ, ತಂಗಿ ಚೇಂಜ್ ಆದ್ಲಾ?
ಆ ಕಡೆ ನೋಡಕೋತಿ ಪಟಕ್ಕನ ಹಿಂಗ್ ತಿರುಗ್ತಾಳ.
ನೋಡಲ್ಲ ಹೆಂಗೆ ನೋಡ್ತಾಳಲ್ಲ.
ಕೂದಲ ಐತಿ ಅಲ್ಲಿ. ಈ ಕೂದಲ
ಎಲ್ಲೋತು ತಂಗಿದು ಕೂಲ್ದ? ಹಾಂ ಹಾಂ
ನಿನ್ ಕೂದಲು ನನ್ನ ಕೂದಲು ಸೇಮ್. ಹ್ಮ್ ಮುಗೀತು.
ಹಾಂ
ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಿಂಗ ಇಷ್ಟ.
ಹಾಂ, ಹಿಂಗೆ ಹೋಗ್ಬೋದಾ?
ಹ್ಮ್ ಅಲ್ಲ, ನಿಂಗೂ ತಪ್ತು.
ಚಲೋ ಆತು ಬಿಡೇವು. ಹ್ಞೂ, ಟೈಮ್ ಆಗೈತಿ ಟೈಮ್ ಆಗೈತಿ ಅಂತ ಆಗ ಅವಸರ ಅವಸರ ಅವಸರ
ಒಬ್ರೊಬ್ರು ಒಂದಿನ ವ್ಯಾನ್ ಮಿಸ್ ಮಾಡ್ಕೊಂಡಿದ್ನಲ್ಲ.
ಮಿಸ್ ಆಗಿತ್ತು. ಹ್ಞೂ, ಒಂದೇ ದಿನ, ಮತ್ತೆ ಯಾವಾಗ ಆಗಿಲ್ಲ.
ಇದು ಹ್ಞೂ ಅದು ಏನೋ ಉದ್ದ ಕೂದ್ಲ ಏನೋ ಹೇಳಕ್ ಬಂದಿದ್ದೆ.
ಹ್ಞೂ ಹ್ಞೂ ಟೇಪ್ ಒಂದು ಕಟ್ಬೇಕಲ್ಲ, ಲೇಟ್ ಆಕತಿ.
ಹ್ಞೂ ಕೂದ್ಲ ಒಂದು ಇನ್ನೊಂದು ಚೂರು ಉದ್ದಿದ್ರೆ ಹಿಂಗೆ ಹಾಕೋಬೋದಾಗಿತ್ತು.
ಹ್ಞೂ, ಓಕೆ. ನಾನು ಹಾಂ
ಉದ್ದ ಇಲ್ಲಲ್ಲ, ಫ್ರೀ ಆಗಿ ಬಿಟ್ಕೊಂಡು ವಾಪಸ್.
ಹ್ಞೂ, ಚಲೋ ಆತು ಬಿಡು. ನೋಡಿರಿ ಫ್ರೆಂಡ್ಸು, ಈಗ ಹೊರಗೆ ಹೋಗಿದ್ವಲ್ಲ, ಹಣ್ಣು ಕಟ್ ಮಾಡ್ಕೊಂಡಾಳ ಆಲ್ರೆಡಿ. ಹಣ್ಣು ತೊಗೊಂಬಂದೆ, ಭಾಳ ದಿನ ಆಗಿತ್ತು ಮಾವಿನ ಹಣ್ಣು ಬಂದು. ನಾವ ತಂದಿದ್ದಿಲ್ಲ, ನಮ್ಮ ತಂಗಿಯರು ತಂದಿದ್ರಲ್ಲ ಅವತ್ತು ತಿಂದಿದ್ವಿ, ಮತ್ತು ಹೊಳ್ಳಿ ತಿಂದಿದ್ದಿಲ್ಲ. ತಿಂದು ಹೇಳವ ಹೆಂಗದವ ಹಣ್ಣು? ಈಕಿ ಫೇವ್ರೇಟ್ ಅವು.
ಹ್ಞೂ
ಅಲ್ಲೇ ಜ್ಯೂಸ್ ಅಂಗಡಿ ಪಕ್ಕಕ್ಕೆ ಇತ್ತು, ಫ್ರೂಟ್ಸ್ ಅಂಗಡಿ. ಚಲೋ ಅದಾವ ಹಣ್ಣು? ಸಿಹಿ ಅದಾವ?
ಚೆನ್ನಾಗೈತೆ, ಸೇಮ್ ಐತೆ.
ಹ್ಞೂ, ನಿಂದು ನಿನ್ನ ಪಾಲಿಂದ ಒಂದು ತಿಂದಿದ್ಯಾ ಈಗ?
ಹ್ಞೂ
ಹ್ಞೂ ಹ್ಞೂ
ಹ್ಞೂ
ಹುಳಿ ಇಲ್ಲ ಒಂಚೂರು?
ಇಲ್ಲ, ಕರೆಕ್ಟಾಗಿ ಐತಿ.
ಇವ ನನಗೇನು ಹುಳಿ ಅನ್ನಿಸ್ತು.
ಹ್ಞೂ ಏಕೆ ಹುಳಿ?
ನೂರ ನಲ್ವತ್ತು ರೂಪಾಯಿ ಕೆ ಜಿ.
ಹ್ಞೂ, ಹೇಳು ಬೇಗ.
ನೂರ ನಲ್ವತ್ತು ರೂಪಾಯಿ ಕೆ ಜಿ ಒಂಚೂರು ಹುಳಿ ಅನ್ನಿಸ್ತು ನನಗೆ. ಅದಕ್ಕೆ ನಾನು ನನಗೆ ಮಾವಿನ ಹಣ್ಣು ತರಕ ಒಲ್ಲೆ ಅನಿಸ್ಬಿಡ್ತೈತಿ.
ಇಲ್ಲ, ಕರೆಕ್ಟ್ ಐತಿ. ಇದೊಂಚೂರು ತಿಂದು ನೋಡು,
ನಾ ಒಲ್ಲೆ.
ಒಂಚೂರು ತಿಂದು ನೋಡು ಇದನ್ನು.
ನಮ್ಮ ತಂಗಿಯರು ಮಣ್ಣು ತೊಗೊಂಬಂದಿದ್ರು, ಎಷ್ಟು ಚೆನ್ನಾಗಿದ್ವು, ಸಿಹಿ ಇದ್ವು ಗಣ, ಹೌದಿಲ್ಲ?
ಹ್ಞೂ, ಬಟ್ ಕೆಟ್ಟು ಹೋಗಿದ್ವಲ್ಲ ಒಂದೊಂದು.
ನೋಡಿ ನೋಡಿ, ಇದು ಎರಡು ಕೆ ಜಿ ಬಂತು, ಎರಡು ಕೆ ಜಿ ಮೇಲೆ ಆಯ್ತು.
ಹ್ಞೂ
ನೂರ ಎಷ್ಟು ಎಂಬತ್ತು ರೂಪಾಯಿ, ಇನ್ನೂರು ರೂಪಾಯಿ ಕೆ ಜಿ ಇತ್ತಂತ, ನೂರ ಎಂಬತ್ತು ರೂಪಾಯಿ ಕೆ ಜಿ ಅಂತ.
ಹ್ಞೂ
ನಮ್ಮ ತಂಗಿ ಹೇಳಿದ್ಲು ಫುಲ್ ಯೆಲ್ಲೋ ಕಲರ್ ಇರ್ಬೇಕು ಯಾಕಂದ್ರೆ ಹಣ್ಣು ಇರ್ತಾವಂದ್ಲು.
ಈ ಈ ಥರದ್ದು ಚೆನ್ನಾಗಿರ್ತೈತಿ ಫುಲ್ಲು ಸ್ವೀಟು.
ಹ್ಞೂ, ಇದು ಚೆನ್ನಾಗಿರುತ್ತೆ ಅನ್ಸುತ್ತೆ.
ಹ್ಞೂ, ಹೆಚ್ಕೊಂಡು ತಿನ್ನಿರಿ.
ಇನ್ನೊಂದು ಎರಡು ದಿನಕ್ಕೆ ಹಣ್ಣು ಆಕ್ಕವನ
ಹ್ಞೂ, ಅಕ್ಕಿಯಾಗಿ ಇಡ್ರಿ.
ಫುಲ್ಲು. ಹ್ಞೂ, ಅಕ್ಕಿಯಾಗ ಇಡ್ತೀವಿ ರೀ.
ಹ್ಞೂ
ಚೀಲ ನೋಡಿ ಹೆಂಗೆ ಕೊಟ್ರ ಹಣ್ಣು ಹಾಕ್ಕೊಂಡು ಬರಕ್ಕೆ.
ಹ್ಞೂ ಅದಕ್ಕೂ ಚಾರ್ಜು.
ಇದಕ್ಕೆ ತೊಗೊಂಡಿಲ್ಲ.
ಹ್ಞೂ, ಪರಿಚಯದವ್ರಲ್ಲ ಅದಕ್ಕೆ.
ಹ್ಞೂ, ಪರಿಚಯದವ್ರಾದ್ರೇನ ಗಿರ್ಚದವ್ರಾದ್ರೇನು ಜಾಸ್ತಿನ ರೇಟ್ ಹಾಕಿ ಕೊಡ್ತಾರೆ. ಅದು ಸೂಪರ್ ಮಾರ್ಕೆಟ್ ಅಲ್ಲ, ಹಂಗಾಗಿ ರೇಟ್ ಜಾಸ್ತಿ ಅಲ್ಲಿ.
ಹ್ಞೂ, ಓಕೆ.
ಅಲ್ಲಿ ಇಡ್ತೀನಿ ಇವನ್ನ, ಗಾಳಿಗೆ ಇಟ್ಟರೆ ಚೆನ್ನಾಗಿರ್ತಾವೆ.
ಹ್ಞೂ
ಇಲ್ಲಿ ಗ್ಯಾಸಿನ ಮ್ಯಾಗ ಇಟ್ಬಿಡ್ತೀನಿ. ಅಡುಗೆ ಮಾಡ್ಬೇಕೀಗ.
ಹ್ಞೂ
ಅಡುಗೆಗೆ ಏನು ಮಾಡ್ಬೇಕಂತನೂ ಚಿಂತೆ ಇಲ್ಲಿ ನೋಡ್ರಿ. ಹೆಚ್ಚಕ್ಕಂತ ತಗೋ ತೆಗೆದಿದ್ನ ಇಟ್ಟಿನಿ, ಈಕೆ ಹಣ್ಣು ಹೆಚ್ಕೊಂಡ್ಬಿಟ್ಲು ಅದ್ರಾಗ. ಏನು ಮಾಡಲಿ ಅಡುಗೆ? ಅನ್ನ ಸಾಂಬಾರು
ಏ, ಅದು ತಿಂದು ತಿಂದು ಬೇಜಾರಾಗೈತಿ.
ಮತ್ತೇನು ಮಾಡಲಿ?
Fried rice.
ಇವು ಈಕೆಯರು ಏನು ಫ್ರೈಡ್ ರೈಸ್ ಫ್ರೈಡ್ ರೈಸ್ ಅಂತಾಳೆ ಇವು.
ಯಾಕಂದರೆ ಫ್ರೆಂಡ್ಸ್ ಅದು ನನ್ನ ಫೇವ್ರೆಟ್, ಅದಕ್ಕೆ.
ಫೇವ್ರೆಟ್ ಆದ್ರೆ ದಿನ ಪದೇ ಪದೇ ಅನ್ನ ಮಾ
ಮಾ ಯಾವಾಗಾರು ಯಾವಾಗಾರು ಒಮ್ಮೆ ಕೇಳ್ತೀನಿ
ಪದೇ ಪದೇ ಅದೇ ಮಾಡ್ಕೊಂಡು ತಿನ್ನೋಕ್ಕಾಗತ್ತಾನ? ಹಾಂ ಹೇಳ, ಎಂದಾರ ಒಂದಿನ ತಿನ್ನಕ್ಕೆ ಚಂದ.
ನೋಡ್ರಿ, ಮಾಡ್ಕೊಡ್ರಿ ಅಂತಂದು ಮಾಡ್ಕೊಡ್ರಿ.
ಹ್ಞೂ, ಎಂದಾರ ಒಂದಿನ ಚಂದವ.
ಭಯ ಕುಂತಾರ.
ಈಗ ಅನ್ನ ಸಾರು ಮಾಡಿದ್ರೆ ಚಲೋ. ಒಂದು ಸ್ವಲ್ಪ ಶಾವಿಗೆ ಪಾಯಸ ಮಾಡ್ತೀನಿ. ಹಾಂ, ಒಂದು ಸ್ವಲ್ಪ ಶಾವಿಗೆ ಪಾಯಸ ಮಾಡ್ತೀನಿ, ಅನ್ನ ಸಾಂಬಾರು ಮಾಡ್ತೀನಿ.
ಹ್ಞೂ ಹ್ಞೂ
ನಿಮ್ಮಪ್ಪ ಅಂದ ಬಜ್ಜಿ ಮಾಡ್ಸೋಣ.
ಹ್ಞೂ
ಹ್ಞೂ,
ಹಂಗಾರೆ ಯಾ ಸಾರು ಬ್ಯಾಳೆ ಸಾರು ಮಾಡು, ಮಸ್ತ್ ಇರ್ತೈತಿ.
ಅದೇ ಬ್ಯಾಳೆ ಸಾರ ಮಾಡ್ತೀನಿ.
ಹ್ಞೂ
ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ, ಏನು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ ಅವ್ರದ್ದು ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಆದ್ರೆ ನನ್ನ ಕಟಿಂಗ್ ಆಯಿತು ಫ್ರೆಂಡ್ಸ್.
ಹಂಗಾಗಿ ಏನು ಮಾಡೋಕ್ಕೆ ಹೋಗಿಲ್ಲ, ಎಲ್ಲಿ ಹೋಗೋಕೆ ಆಗಲಿಲ್ಲ. ಯಾಕಂದ್ರೆ ಹೋಗಂಗಿಲ್ಲ ದೇವಸ್ಥಾನಕ್ಕೆ. ಹಾಗಾಗಿ ಇಲ್ಲೇ ಮನ್ಯಾಗ ಮಾಡ್ಕೊಂಡು ತಿಂದ್ಬಿಡ್ತೀವಿ ನೋಡಿರಿ. ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಬಟ್ ಹೋಗಂಗಿಲ್ಲ ಒಬ್ಬರು, ಅದಕ್ಕೆ.
ಹ್ಞೂ
ಓಕೆ ಫ್ರೆಂಡ್ಸ್, ಅಡುಗೆ ಮಾಡ್ತೀನಿ ಈಗ ನಾನು, ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ಮತ್ತೆ ಸಿಗ್ತೀನಿ.
ನೋಡ್ರಿ ಇವಾಗ ಪಾಯಸ ಮಾಡಕ್ಕುಂತಾರೆ ನಮ್ಮ ಮಮ್ಮಿ.
ಅದಕ್ಕೆ ಹ್ಞೂ ಇದು ಗಸಗಸೆ ಹುರ್ಕೊಳಕತ್ತೀನಿ ಈಗ.
ಹ್ಞೂ ನೋಡ್ರಿ.
ಇದು ಬಜ್ಜಿ ಕರಿ.
ಸಾಂಬಾರಿಗೆ ಸಾಂಬಾರಿಗೆ ಒಗ್ಗರಣೆ ರೆಡಿ ಇಟ್ಕೊಂಡಾರ.
ಹ್ಞೂ ಹ್ಞೂ
ಇದು ಏನು ಗೋಡಂಬಿ ಬಾದಾಮಿ ಇದಕ್ಕೆ ಪಾಯಸ.
ಪಾಯಸಕ್ಕ ಇಲ್ಲಿ ಇದ್ರೊಳಗೆ ಯಾಕೆ ಹುರಿಯಾಕತ್ತೀನಿ ಗೊತ್ತನ? ಚಿಕ್ಕದಿತ್ತ ಈಗ ಮತ್ತೆ ನಿಮ್ಮ ಅಪ್ಪ ಇದ್ರಾಗ ಬಜ್ಜಿ ಕರಿತಾನಲ್ಲ, ಅದಕ್ಕೆ ಇದನ್ನು ತ ಕೊಟ್ಟು ತೊಗೊಂಬಿಟ್ರಾಯ್ತು, ಮತ್ತು ಮೊಸರು ಜಾಸ್ತಿ ಆಗ್ತಾವೆ ಪಾತ್ರೆ ಅಂತ ಹೇಳ್ಬಿಟ್ಟು ಇದ್ರಾಗ ಹುರಿಯಾಕತ್ತೀನಿ.
ಹ್ಞೂ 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 ಹ್ಞೂ
ಈಗ ಇವ್ನು ಹುರಿದು ಸೌಂಡ್ ಬರುತ್ತೆ ತಿನ್ನೋದು.
ಹ್ಞೂ ಹಾಂ
ಈಗ ಹುನ್ ಇವನು ಹುರಿದು ಆಮೇಲೆ ಇವು ಗೋಡಂಬಿ ಬಾದಾಮಿ ಎಲ್ಲ ಇದು ಮಾಡ್ತೀನಿ. ಇಲ್ಲಿ ನೋಡಿಲ್ಲ ಬ್ಯಾಳಿ ಕುದಿಸ್ಕೊಂಡಿನಿ. ನಿಮ್ಮಪ್ಪ ಇಲ್ಲೇ ಲೋಕಲಲ್ಲಿ ತೊಗೊಂಬಂದಾನ ಹೋಗಿ.
ಹೌದಾ ಬಿಡ್ತೇನೆ.
ಇದು ನೋಡಿ ಹೆಂಗಾಗೈತಿ, ಹೋಗೇ ಬಿಟ್ಟೈತಿ ಈಗ ಇದು.
ಹ್ಞೂ ಹೋಗ್ಲಿ ಬಿಡು.
ಇದು ವೇಸ್ಟ್.
ಹ್ಞೂ ಇಲ್ಲಿ ನೋಡ್ರಿ ಇಲ್ಲಿ.
ಓ ಹೊತ್ತೊಕ್ಕೋ ಸರಿ.
ಅಯ್ಯಯ್ಯೋ, ಇಲ್ಲಿ ನೋಡ್ರಿ ಇಲ್ಲಿ ಬಜ್ಜಿಗೆ ರೆಡಿ ಮಾಡ್ಕೊಂಡು ಹೋಗ್ಕೊಂತಾರೆ ನಮ್ಮಪ್ಪ.
ಸಾ ಹಂಗೆ ಮಾಮೂಲಿ ಹೆಂಗೆ ಮಾಡ್ತಾರೆ ಹಂಗೆ ಮಾಡಬೇಕು ಬಜ್ಜಿನ.
ಏನ?
ಅವೆಲ್ಲ ಮಸಾಲೆ ಹಾಕಿದ್ರೆ ಅದ್ರ ಟೇಸ್ಟ ಚೇಂಜ್ ಆಗಿಬಿಡ್ತೈತಿ. ಊರಾಗ ಹೆಂಗೆ ಮಾಡ್ತೀವಿ, ಬರೀ ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಉಪ್ಪು ಹಾಕಿದ್ರೆ ಆಯಿತು. ಅವತ್ತು ಮಾಡಿದ್ನಲ್ಲ ಮಿತ್ತ ಆಂಟಿಯವ್ರ ಮನ್ಯಾಗ ಎಷ್ಟು ಚಲೋ ಆಗಿದ್ವಿಲ್ಲ ಅವು.
ಹ್ಞೂ
ಇವೆಲ್ಲ ಮಸಾಲೆ ಹಾಕಿದ್ರೆ ಅದ್ರ ಟೇಸ್ಟ ಬೇರೆ ಆಗಿಬಿಡ್ತೈತಿ.
ಹ್ಞೂ ಆತು, ನೀ ಮಾಡು.
ಹ್ಞೂ ನೋಡಿಲ್ಲ
ಹ್ಞೂ ನೋಡ್ರಿ.
ಪಾಯಸ ಕುದಿಯಾಗತೈತಿ, ಕುದಿತೈತಿ ಈಗ. ಈಗ ನೆಕ್ಸ್ಟ್ ಅವ್ನು ಹುರಿದು ಇದಕ್ಕೆ ಹಾಕೋದಷ್ಟೆ. ಇದು ಏನು ಏಲಕ್ಕಿ ಜಜ್ಜಿ ಹಾಕ್ಬೇಕು, ಏಲಕ್ಕಿ ಪೌಡ್ರ್.
ಓಕೆ, ನೀ ಜಜ್ಜು ಅಡುಗೆ ಮಾಡ ಇಬ್ಬರು, ನಾವು ಕುತ್ಕೊಂಡು ಪಿಕ್ಚರ್ ನೋಡಿ.
ನೀನು ಹ್ಞೂ ನೋಡ್ರಿ ಈಗ ಸಾಂಬಾರಿಗೆ ಒಗ್ಗರಣೆ ಕೊಟ್ಟೆ. ಒಗ್ಗರಣೆ ಕೊಟ್ಟು ಕುದಿಯೋಕೆ ಇಟ್ಟಿನಿ. ಈಗ ರೈಸನ್ನು ಕೂಗ್ತು, ಇದ್ರಾಗ ರೈಸ್ ಮಾಡ್ಕೊಂಬಿಟ್ಟೆ, ಯಾಕಂದ್ರೆ ಇದು ಸರಿ ಇಲ್ಲ ಹಾಗಾಗಿ. ಆಮೇಲೆ ಇಲ್ಲಿ ನೋಡ್ಬೋದು ಪಾಯಸ ರೆಡಿ ಆಗೈತಿ. ಪಾಯಸ ರೆಡಿ ಆಯಿತು, ಸಾರು ರೆಡಿ ಆಯಿತು, ಅನ್ನನೂ ವಿಸಲ್ ಕೂಗೈತಿ. ಈಗ ಬಜ್ಜಿ ಅವ್ರ ಕರಿತಾರೆ, ಇದ್ರಾಗ ಕರಿತಾರೆ. ಇದ್ರಾಗ ಒಗ್ಗರಣೆ ಕೊಟ್ಟಿನಿ, ಗೋಡಂಬಿನೂ ಮತ್ತು ಬಾದಾಮಿನೂ ಇದ್ರಾಗ ಫ್ರೈ ಮಾಡಿ ಆಮೇಲೆ ಸಾರಿಗೆ ಒಗ್ಗರಣೆಗೂ ಅದ್ರಾಗ ಕೊಟ್ಟು ಇಟ್ಟೀನಿ. ಈಗ ಇದು ಸಾಂಬಾರು ಕುದೀಲಿ ನೋಡಿರಿ. ಮೊಸರು ಇಷ್ಟು ತಗೊಂಡ ಬಿದ್ದು ಮತ್ತು ಹಿಂಗೆ ಬೀಳ್ತಾನೆ ಇರ್ತಾವು, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿರಿ ರೊಕ್ಕ ಎಷ್ಟು ಕೊಟ್ಟಾರೋ ಏನೋ ಗೊತ್ತಿಲ್ಲ, ಇಲ್ಲೇ ಮಾಮೂಲಿ ಅಂಗಡ್ಯಾಗ ಹೋಗಿ ತೊಗೊಂಬಂದಾರ. ಅದು ಕಟ್ಟಾಗೈತಿ, ಸರಿಯಾಗಿ ಇದು ಆಗಲಿಲ್ಲ. ಅದಕ್ಕೆ ಬೇಡ ಬೇಡ ಇದ್ರಾಗ ಅನ್ನ ಮಾಡೋದಂತಂದು ಅನ್ನ ಮಾಡಲಿಲ್ಲ. ಇದ್ರಾಗ ತೆಗಿತೀನಿ ಈಗ, ಹಂಗೆ ಮುಸ್ತೀನಿ. ಸಾರಿ ಬೇಗ ಕುದಿ ಬರ್ತೈತಿ. ನಾಳೆ ಹೋಗ್ತೀನಿ, ನಾಳೆ ಹೋಗಿ ಹಾಕಿಸ್ಕೊಂಬರ್ತೀನಿ ಅದನ್ನು. ಇಷ್ಟು ನಡ್ದೈತೆ ನೋಡಿರಿ. ಆಯಿತು ಎಲ್ಲ ಅಡುಗೆ, ಬಜ್ಜಿ ಒಂದ್ರ ಆದ್ರೆ ಆಯಿತು. ನಮ್ಮ ನಮಿತಾ ಗೇಮ್ ಆಡಕತ್ತಾರ. ಬಜ್ಜಿ ಹಿಟ್ಟು ರೆಡಿ ಆಗೈತೆ ನೋಡ್ರಿ ಇಲ್ಲಿ. ನಮ್ಮ ನವ್ಯ ಇಲ್ಲೈತಿ, ಮಕ್ಕೊಂಡೈತಿ ಆರಾಮಾಗಿ. ಕುಂದರ್ಸಿದ್ರೆ ಅಳ್ತಾಳ, ಅದಕ್ಕೆ ಅಡ್ಡ ಹಾಕೀನಿ ನೋಡ್ರಿ. ಈಗ ನಾ ಅಡುಗೆ ರೆಡಿ ಆಗೈತಿ. ನಮ್ಮ ನವ್ಯಾಗ ನಿದ್ದೆ ಬೇರೆ ಬಂದೈತಿ, ಗೊಂಬೆಗ ಕುಂತಲೇನ ಮಕ್ಕೊನಾಗತ್ತೈತಿ. ಈಗ ಊಟ ಮಾಡಿಸ್ತೀನಿ ಆಕಿಗೆ. ಬರ್ರಿ, ಹಾಕ್ಕೊಂಬರ್ತೀನಿ ರೈಸ್. ಹಾಂ ಬಾ, ಸಾರು ತೋರಿಸ್ತೀನಿ ರೀ. ನೋಡ್ರಿ ಇಲ್ಲಿ ಬಜ್ಜಿ ರೆಡಿ ಆಗತ್ತವು. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಮತ್ತೊಂಚೂರು ಹಾಕಂದೆ ಹಾಕ್ಯಾರ. ಇಲ್ಲಿ ಸಾಂಬಾರು ರೆಡಿ ಆಗೈತಿ, ಈಗ ಹಾಕ್ಕೊತೀನಿ ನಾವ್ಯಾಗ. ಅನ್ನ, ಸಾರು, ಪಾಯಸ, ಬಜ್ಜಿ ಇವತ್ತಿನ ಸ್ಪೆಷಲ್ ಊಟ. ಸಾಫ್ಟಾಗಿ ಬಂದ ಎಲ್ಲ ಮಸಾಲೆ ಹಾಕ್ತಾರೆ, ಬ್ಯಾಡ ಅಂದ್ರೆ ಹಾಕಿಬಿಟ್ಟಿದ್ರು ಅಲ್ಲಿ. ನೋಡ್ರಿ ಹಿಂಗಾಗೈತಿ ಅನ್ನ, ಸಾರು, ಬಜ್ಜಿ, ಪಾಯಸ. ಬರ್ರಿ ನಾವ್ಯಾಗ ಊಟ ಮಾಡಿಸ್ತೀನಿ ಈಗ. ನಮಿತಾ ಊಟ ಹ್ಞೂ ನಡಿ ಬಾ ನವ್ಯಾ.
ಮಾಡ್ತೀನಿ.
ಮಮ್ಮು ತಿಂತೇವ. ಅಯ್ಯೋ ಅಯ್ಯೋ ಖುಷಿ ನೋಡ್ರಿ, ಖುಷಿ. ಊಟ ಬಂತು ಅಂತಂದು ಊಟ ಬಂತಾ, ಖುಷಿ ಆಯ್ತಾ? ಹಾಂ, ಈಕಿಗೆ ಕಟ್ಟಿಂಗ್ ಮಾಡಿಸ್ಬೇಕು, ಮುಂದೆ ಬಂದ್ಬಿಟ್ಟ ಕೂದ್ಲ. ಹಿಂಗೆ ಕ್ಲಿಪ್ ಹಾಕಿ, ಹಿಂಗೆ ಕ್ಲಿಪ್ ಹಾಕಿ ಈಕಿಗೆ ಅಯ್ಯೋ ಮಾಡಿದ್ರೆ ಚಂದ ಕಾಣಿಸ್ತಾ.
ನಾನು ನೋಡ್ರಿ ಜುಟ್ಟು ಹಾಕೋಬೋದು. ನಾನು ನೋಡ್ರಿ
ಬಟ್ ಮುಂದೆ ಹಾಂ
ನೋಡ್ರಿ ನಾನು ಜುಟ್ಟು ಹಾಕೋಬೋದು.
ಹ್ಞೂ ಹ್ಞೂ ಬಟ್ ಏನಂದರೆ ಜುಟ್ಟು ಕೂದ್ಲ ಪದೇ ಪದೇ ಆಕಿವು ಸಿಲ್ಕಿ ಥರ ಅದಾವೆ ಕೂದ್ಲ.
ಇಷ್ಟ ಆಯ್ತು. ಯಾರ್ದು?
ನಾವೇನು ಸಿಲ್ಕಿ ಹೇರ್
ನಂದು.
ಇವು ನಿಂದ್ರದ ಇಲ್ಲ, ಕ್ಲಿಪ್ಪು ಜಾರ್ಕೊಂಡು ಜಾರ್ಕೊಂಡು ಬಿದ್ದುಬಿಡ್ತಾವೆ. ಕೈ ತೆಗಿಚೀನಿ, ಕೈ ತೆಗಿಯು. ಇವ ಏನು ಶೆಕೆ ಐತಿ ಏನು ಫಲ ಹೇಳೋಕ್ಕಾಗಲ್ಲ, ಅಷ್ಟು ಶೆಕೆ ಐತಿ. ಊಟ ಮಾಡಿಸ್ತೀನಿ ಅಕ್ಕಿಗೀಗ. ಅದು ಮ್ಯೂಟ್ ಮಾಡು.
ಹಾಂ, ಇರಲಿ ಬಿಡು, ಮಾತಾಡ್ ನೀನು.
ಏ
ನೋಡ್ರಿ ಈಗ ಬ್ಯಾಟಿಂಗ್ ಬ್ಯಾಟಿಂಗ್.
ಫಸ್ಟ್ ಬಜ್ಜಿ ತಿನ್ಸಿದ್ನಿ ಅಂದ್ರೆ ಬರೀ ಅದನ್ನ ಕೇಳ್ತಾರೆ.
ಹ್ಞೂ, ಆಮೇಲೆ ಊಟ ಮಾಡಲ್ಲ.
ಹಾಂ, ಪಾಯಸ ತಿನ್ನಿಸ್ತೀನಿ. ಒಂಚೂರು ಫ್ಯಾನ್ ಹಾಕಂತೆ.
ಫ್ಯಾನ್ ಬೇಡ ಅಂತಂದು.
ಏನು ಕದ ತೆಗಿ, ಆಗಲೇ ಏನೋ ಸೌಂಡ್ ಆತಂತ ನಾನು ಬಡಗ್ಗನ ಕದ ಹಾಕಿದೆ. ಬಿಸಿ ಐತಿ ಪಾಯಸ, ಆಮೇಲೆ ತಿನ್ನು.
ಹಾಂ, ಸ್ವರ್ಗ
ಹಾಂ
ಸ್ವರ್ಗ. ಅಯ್ಯ ಅಯ್ಯ.
ಹಾಂ, ತಣ್ಣನ್ ಗಾಳಿ ಬರ್ತದೆ. ಏನು
ಹ್ಞೂ
ಕ್ಲಿಯರ್ ಬರ್ತೈತೆ?
ಹ್ಞೂ, ಬ ಎಲ್ಲ ಕಲಿ ಆಗ್ಬೋದು ಮನೆ ಮಾತಾಡ.
ಅಪೋಸಿಟ್ ಇರ್ಬೇಕು ಲೈಟು, ಈ ಕಡೆ ಐತೆ, ನಾನು ಪಾರ ಈ ಕಡೆ ಕೊಡ್ತೆ.
ಈಗ ನೀನು ಊಟ ಮಾಡು, ನಾನು ಅಕ್ಕ ಬರ್ತೀನಿ.
ಓಕೆ, ಹಸ್ತೈತೆ ನೋಡಿ. ಆಮೇ ಆವಾಗಲೇ ತಿನ್ಸೀನಿ.
ಹ್ಞೂ, ಈಗ
ಆದ್ರೂ ಹೊಟ್ಟೆ ತುಂಬಿಲ್ಲ ಆಕಿಗೆ ಅದು.
ಏನು ಚಿತ್ರಾನ್ನ?
ಹ್ಞೂ.
ನಾ ಬೆಳಗ್ಗೆ ಚಿತ್ರಾನ್ನ ಕೇಳಿದ್ದೆ, ಅವಲಕ್ಕಿ ಚೆನ್ನಾಗಿತ್ತಂತ ನೋಡಿದೆ.
ಹ್ಞೂ, ಚಲೋ ಆಗಿದ್ವಲ್ಲ ಅವಲಕ್ಕಿ.
ಆಯಿತು, ತಿನ್ನು, ನಾನು ತಿಂತೀನಿ.
ಹ್ಞೂ.